ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಇದು ಒಳ್ಳೆ ಕ್ಯಾಚ್. ಎಳಿ.
ವಿರಾಟ್!
ಎಳಿ.
ವಿರಾಟ್! ವಿರಾಟ್!
ಎಳಿ.
ವಿರಾಟ್! ವಿರಾಟ್!
ಎಳಿ.
ವಿರಾಟ್! ವಿರಾಟ್, ಇದು ಮುರ್ದೋಗತ್ತೆ.
ಬರೀ ಶಕ್ತಿಶಾಲಿ ಆಗಿದ್ದಿದ್ರೆ ಮುರಿದೋಗ್ತಿತ್ತು. ಅದು ಫ್ಲೆಕ್ಸಿಬಲ್ ಆಗಿನೂ ಇದೆ.
ನಮ್ಮ ಶ್ಯಾಮ್ ಸ್ಟೀಲ್ ತರಾನೇ ಅಲ್ವಾ?
Shyam Steel Flexi Strong T M T bar ಬಲವಾಗಿರುತ್ತೆ, flexible ಆಗಿನೂ ಇರುತ್ತೆ.
ಎಷ್ಟೇ ಬಿರುಗಾಳಿ ಬಂದ್ರೂ ಸಹ ಮನೆ ದೃಢವಾಗಿರತ್ತೆ.
ಹ್ಮ್ T M T flexi strong ಇದ್ದರೆ
ನಮ್ಮನೆ ಯಾವಾಗ್ಲೂ ದೃಢವಾಗಿರತ್ತೆ.
ಹ್ಮ್.
ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಸದರಿ ಅಂಗಡಿಯಲ್ಲಿ ಜುಲೈ ತಿಂಗಳಿನಲ್ಲಿ ಹೊಸ ಆಫರ್ ಘೋಷಣೆ ಮಾಡಿದ್ದು, Shyam Steel primary T M T bar ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ ಒಂದು ಟನ್ ಖರೀದಿ ಮಾಡಿದರೆ ಹತ್ತು ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅಥವಾ ಐದು ಟನ್ ಅಪೋಲೋ ಶೀಟ್ ಮತ್ತು ಶ್ಯಾಮ್ ಸ್ಟೀಲ್ ಟಿಎಂಟಿ ಕಂಬಿ ಖರೀದಿ ಮಾಡಿದರೆ ಒಂದು ಹೀರೋ ಸೈಕಲ್ ನೀಡಲಾಗುವುದು. ಸದರಿ ಅಂಗಡಿಯಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಒಮ್ಮೆ ಭೇಟಿ ಕೊಡಿ. ಶ್ರೀ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ.
ಈಗಾಗಲೇ ಸರ್ಕಾರಿ ಸುತ್ತೋಲೆಯಂತೆ ಮೊನ್ನೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಗರಸಭೆ ಮಳಿಗೆಗಳು, ಸ್ಪೆಷಲಾಗಿ I D S M T ಮಳಿಗೆಗಳು ಮತ್ತು ನಮ್ಮ ಮುನ್ಸಿಪಲ್ ಅಂಗಡಿಗಳನ್ನ ಸುಮಾರು ಜನ ಸಬ್ಲೀಸ್ ಕೊಟ್ಟಿದ್ದಾರೆ. ಸಬ್ಲೀಸ್ ಕೊಟ್ಟು ಎಂಜಾಯ್ಮೆಂಟ್ ಮಾಡಿದ್ದಾರೆ. ನಾವು ಈಗಾಗಲೇ ಅವ್ರನ್ನ ತೆರವು ಮಾಡಲಿಕ್ಕೆ ನಾನು ಒಂದು ಎರಡು ಮೂರು ಸರಿ ಸಹ ನಾನು ವಾರ್ನ್ ಮಾಡಿದ್ದೀನಿ, ತೆಗೆದಿಲ್ಲ. ಅದೇ ರೀತಿಯಾಗಿ ಸುಮಾರು ಲಕ್ಷಾಂತರ ರೂಪಾಯಿ ತೆರಿಗೆನೂ ಸಹ ಉಳಿಸ್ಕೊಂಡಿದ್ದಾರೆ. ನಾವು ಬಂದಂಥ ಸಂದರ್ಭದಲ್ಲಿ ಬೀಗ ಹಾಕೊಂಡು ಹೋಗ್ಬಿಡೋದು ಮಾಡ್ತಿದ್ರು. ಅದಕ್ಕೆ ನಾವು ಇವತ್ತು ಏನೂ ಹೇಳಿದೆ ಏಕಾಏಕಿ ಹಾಕಿ ನಮ್ಮ ಅಂಗಡಿಗಳಲ್ಲಿ ಹೋಗಿದ್ವಿ. ಜೊತೆಗೆ ಸುಮಾರು ಜನ ವೃತ್ತಿ ಪರವಾನಗಿಯನ್ನು ಸಹ ತೆಗೆದುಕೊಂಡಿರೋದಿಲ್ಲ, ಟ್ರೇಡ್ ಲೈಸೆನ್ಸನ್ನು ಅವ್ರಿಗೆ ಈಗಾಗಲೇ ಹೇಳಿದ್ದೀವಿ. ಆಗ ಹಂಗಾಗಿ ನಾನು ಇವತ್ತು ಅಂಗಡಿಗಳಿಗೆ ಅನಿವಾರ್ಯವಾಗಿ ನಾನು ಬೀಗ ಹಾಕಬೇಕಾಗ್ತದೆ. ಅವ್ರಿಗೆ ಹೇಳಿದ್ದೀನಿ ವರ್ತಕರಿಗೆ, ನಮ್ಮ ಉದ್ದೇಶ ವರ್ತಕರಿಗೆ ತೊಂದರೆ ಕೊಡೋದಲ್ಲ. ವರ್ತಕರು ಅದರಲ್ಲಿರೋರು ಸಬ್ಲೀಸ್ ಗುಡ್ will ಕೊಟ್ಕೊಂಡಿದ್ದಾರೆ. ನಾವು ಏನು ಕೊಟ್ಟಿದ್ದೀವೋ ಅದ್ರ ದುಪ್ಪಟ್ಟು ಮೂರು ಪಟ್ಟಷ್ಟು ಕೊಟ್ಕೊಂಡಿದ್ದಾರೆ. ಆ ಮಾಲೀಕರಿಗೆ ನಾವು ಯಾರ್ಯಾರು ಕೊಟ್ಟಿದ್ದೀವೋ ಟೆನೆಂಟರ್ಸ್ ಅವ್ರು ಬಂದು ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ನಗರಸಭೆ ತೆರಿಗೆ ಕಟ್ಟಿ. ಮತ್ತು ಹದಿನೈದು ವರ್ಷ ಮೇಲ್ಪಟ್ಟು ಯಾವಿದಾವೋ ಅವೆಲ್ಲ ನಾವು ಈಗಾಗಲೇ ತೆರವು ಮಾಡ್ತೀವಿ. ಈಗಾಗಲೇ ನೀವು ನಾನು ಸುಮಾರು ಸರಿ ನಾನು ಮಾಧ್ಯಮದ ಮುಖಾಂತರ ಹೇಳ್ತೀನಿ, ಸುಮಾರು ಇಪ್ಪತ್ತ್ಮೂರು ಕೋಟಿಗಳಷ್ಟು ಅನುದಾನವನ್ನು ತಂದಿದ್ದೇವೆ. I D S M T ಕಾಂಪ್ಲೆಕ್ಸನ್ನು ನಾವು ಉನ್ನತೀಕರಿಸಲಿಕ್ಕೆ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ಅದನ್ನು ಉನ್ನತೀಕರಿಸಿ ಇರೋಂಥದ್ದನ್ನೇ ಸ್ವಲ್ಪ ಜನಕ್ಕೆ ಅನುಕೂಲ ಮಾಡ್ಕೊಳ್ಬೇಕು ಅಂತ ಮಾಡ್ತಿದ್ದಾರೆ. ಆದರೂ ಸಹ ತೆರಿಗೆ ಕಟ್ಟದೇ ಇದ್ದರೆ ನಾವು ಎಲ್ಲಿ ಅದನ್ನು ಡೆವಲಪ್ಮೆಂಟ್ ಮಾಡೋಕ್ಕಾಗುತ್ತೆ? ಸೊ ಹಂಗಾಗಿ ಇವತ್ತು ಅನಿವಾರ್ಯವಾಗಿ ನಾನು ಬೀಗ ಹಾಕಬೇಕಾಗಿದೆ. ಯಾರು ಬಂದು ಟ್ರೇಡ್ ಲೈಸೆನ್ಸ್ ತೊಗೊಂಡು ನಮ್ಮ ತೆರಿಗೆಯನ್ನು ಕಟ್ತಾರೆ ಅವರು, ಅವ್ರಿಗೆ ಮಾತ್ರ ನಾವು ತೆರವು ಮಾಡಿಕೊಡ್ತೀವಿ. ಈಗಾಗಲೇ ಅವಧಿ ಮುಗಿದಿರೋರನ್ನ, ಗುಡ್ will ಕೊಟ್ಟಿರೋರನ್ನ ಕಡ್ಡಾಯವಾಗಿ ಅವ್ರನ್ನ ತೆರವುಗೊಳಿಸಿ ಮೊರಹರಾಜು ಮಾಡೋದು ಸರ್ಕಾರಿ ಸುತ್ತೋಲೆ ಪ್ರಕಾರ ಏನು ಕ್ರಮ ವಹಿಸಬೇಕೋ ವಹಿಸ್ತೀವಿ.
ಸರಿ.
ಸರ್, ಸರ್ಕಾರಿ ಅಧಿಕಾರಿ.
ಸೆಕ್ಷನ್ ತ್ರೀ ಫಿಫ್ಟಿ ತ್ರೀ ಪ್ರಕಾರ ನಾವು ಮೊಕದ್ದಮೆ ದಾಖಲಿಸ್ತೀವಿ. ನಾನು ಈಗಾಗಲೇ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗೂ ಸೂಚನೆ ಕೊಟ್ಟಿದ್ದೀನಿ, ನಿಮ್ಗೆ ಅಡ್ಡಿಪಡಿಸಿದ್ರೆ ಕೊಡಿ ಅಂತ. ಅದ್ರ ಪ್ರಕಾರ ನಾವು ಕ್ರಮ ಜರುಗಿಸ್ತೀವಿ.
ನಾವು ಐದು ಲಕ್ಷವರೆಗೂ ಡಿಫಾಲ್ಟ್ ರಿಸೀಟ್ ಅಂತ ಕುಳವಾರ್ ಪಟ್ಟಿಯನ್ನು ಮಾಡಿದ್ದೀವಿ ನಮ್ಮ ರೆವಿನ್ಯೂ ಆಫೀಸರ್ ಎಲ್ಲನ. ಸೊ ಅದ್ರ ಪ್ರಕಾರ ಇವತ್ತು ಮೇಜರ್ ಇರೋಂಥವ್ರಿಗೆ ಹಾಕಿದ್ದೀವಿ. ಇನ್ನು ಸಣ್ಣ ಪುಟ್ಟ ಕಟ್ಟಬೇಕಾಗಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕಟ್ಟಬೇಕಾಗಿರೋ ಅವ್ನಿಗೆ ಒಂದು ಮೂರು ದಿವಸ ಕಾಲಾವಕಾಶ ಕೊಟ್ಟಿದ್ದೀವಿ. ಸೋಮವಾರದ ಒಳಗಡೆ ಬಂದು ನಗರಸಭೆಗೆ ಕಟ್ಟಬೇಕು. ಸೊ ಇನ್ನೊಂದು ಗಮನಿಸಬೇಕು, ನಾವು ಯಾರೂ ಅವ್ರ ಅಂಗಡಿಗೆ ಹೋಗಬಾರ್ದು. ಅವರೇ ಸಹ ಬಂದು ನಗರಸಭೆಗೆ ಪ್ರತಿ ತಿಂಗಳು ಅವ್ರಿಗೆ ಏನು ಕೊಟ್ಟಿದ್ದೀವೋ ಅದನ್ನು ಕಟ್ಟಬೇಕಂತ ನಾವು ಈಗಾಗಲೇ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸಲ್ಲಿ ಕೊಟ್ಟಿರ್ತೀವಿ. ಅವ್ರು ಅದನ್ನು ಬಿಟ್ಟು ನಾವೇ ಬರಲಿ ಅಂತ ವೆಯ್ಟ್ ಮಾಡ್ಕೊಂಡಿದ್ರು. ಹಂಗಾಗಿ ನಾವು ಇವತ್ತು ಕ್ರಮ ಜರುಗಿಸಬೇಕಾಗಿತ್ತು, ಅನಿವಾರ್ಯವಾಗಿ ಕ್ರಮ ಜರುಗಿಸಿದ್ದೇವೆ. ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ನಾವು ವರದಿ ಮಾಡ್ತಾ ಇದ್ದೇವೆ. ಸುಮಾರು ಒಂದು ನಾಲ್ಕು ವರ್ಷ ಐದು ವರ್ಷ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಒಂದೊಂದು ಸಾವಿರ, ಒಂದು ಎರಡು ಸಾವಿರ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ವಿಶೇಷವಾಗಿ ನೀವು ಗಮನಿಸ್ಬೋದು, ಎಸ್ ಎಲ್ ಎನ್ ಟ್ಯಾಕ್ಸ್ ಹತ್ರ ಸುಮಾರು ಇಪ್ಪತ್ತು ವರ್ಷದಿಂದ ಪ್ರಕರಣ ಇದೆ ಅಂತ ಹೇಳ್ಕೊಂಡು ಎಂಜಾಯ್ಮೆಂಟ್ ಇಲ್ಲದಾರೆ ಒಂದು ರೂಪಾಯಿ ತೆರಿಗೆನೂ ಸಹ ಕಟ್ಟಿಲ್ಲ. ಸೊ ಅದು ಏನಿದೆ ಪತ್ರಗಳನ್ನು ನ್ಯಾಯಾಲಯದ ಮೇಲೆ ನಾನು ಗೌರವ ಇದೆ, ಚೆಕ್ ಮಾಡ್ತೇನೆ. ಚೆಕ್ ಮಾಡಿದ್ದು ಅದಾದಮೇಲೆ ಸರಿಯಾಗಿತ್ತಂದರೆ ಇದು, ಇಲ್ಲ ಅಂತಂದರೆ ಅವ್ರು ಏನು ಇದುವರೆಗೂ ಎಂಜಾಯ್ ಮಾಡಿದಾರೋ ಅದನ್ನು ಬಡ್ಡಿ ಸಮೇತ ವಸೂಲಿ ಮಾಡಿಸ್ತೇನೆ.
ಸರ್,
ಒಂದು ಹತ್ತೈದು ಹಂಗೆ ಅಂಗಡಿಗಳು ಈಗಾಗಲೇ ಬ್ಯಾ ಬ್ಯಾಲೆನ್ಸ್ ಇದ್ದಾವೆ. ನಾನು ಬೆಳಗ್ಗೆ ಮೊನ್ನೆ ನಮ್ಮ ಗೌರವಾನ್ವಿತ ನಗರಸಭಾ ಅಧ್ಯಕ್ಷರು ಸೂಚನೆ ಕೊಟ್ಟಿದ್ದಾರೆ, ಹೋಗಿ ಲಾಕ್ ಮಾಡಿ ಅಂತ. ಸೊ ಅವ್ರ ಅಧ್ಯಕ್ಷರ ಒಂದು ಸೂಚನೆ ಮೇರೆಗೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾನು ಇವತ್ತು ಲಾಕ್ ಮಾಡಿದ್ದೆ.
ಅಂದಾಜು ಎಷ್ಟು ಬರ್ಬೇಕು ಸರ್ ಅಮೌಂಟು ನಿಮಗೆ ಬಾಡಿಗೆ ಇದರಲ್ಲಿ?
ಒಂದು ಹತ್ತರಿಂದ ಹದಿನೈದು ಲಕ್ಷವರೆಗೂ ಮ್ಯಾಕ್ಸಿಮಮ್ ಅಂತ ಅಂಗಡಿಗಳಿದ್ದಾವೆ. ನಮ್ಗೆ ಇನ್ನೂ ಸಹ ಒಂದೂವರೆ ಕೋಟಿಯಷ್ಟು ನಮಗೆ ತೆರಿಗೆ ವಸೂಲಿ ಆಗಬೇಕಾಗಿದೆ ಅಂಗಡಿಗಳಿಂದ.